Hi, hello, very good morning. So welcome to Shilpa's channel. So yes, ಇವತ್ತು ಒನ್ ಮೋರ್ ವ್ಲಾಗ್ ಜೊತೆಗೆ ನಾನು ಬಂದಿದ್ದೀನಿ. ಆ್ಯಂಡ್ ತುಂಬ ದಿನ ಆದಮೇಲೆ ಇಬ್ಬರು ಒಟ್ಟಿಗೆ ಹೊರಗಡೆ ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ ಇವತ್ತು. ಸೊ ಆ್ಯಕ್ಚುಲಿ ನಾವು ಈ ಟೈಮಲ್ಲಿ ಎಲ್ಲೂ ಹೋಗೋದೇ ಇಲ್ಲ, ಮನೆಗೆ ಕೆಲಸಗಳೇ ಆಗೋಗ್ತಾ ಇರುತ್ತೆ ನಮಗೆ. ಬಟ್ ಇವತ್ತು ಒಂದಷ್ಟು ಶಾಪಿಂಗ್ ಮಾಡಬೇಕಾಗಿತ್ತು, ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಹಿಂಗೆ ಬಂದ ನೋಡು, ಇಂಡಿಕೇಟರು ಆನ್ ಮಾಡಿದೆ. ಸೊ ಒಂದಷ್ಟು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಒಂದಷ್ಟು ಸಾಮಾನುಗಳು ಬೇಕೇ ಬೇಕು, ತಗೋಬೇಕು ಅಂತ. ಕ್ರಾಕ್ರಿ ಐಟಮ್ಸ್ ಬೇಕು. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನನ್ನ, ಯಾಕದು ಪ್ರೆಷರ್ ಕುಕ್ಕರ್ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ ಅಂತ. ಸೊ ಅದೊಂದು ತಗೋಬೇಕಾಗಿತ್ತು. ಸೊ ಅದೆಲ್ಲ ತಗೋಬೇಕಾಗಿತ್ತು. ಅವರಿಬ್ಬರು ಇದ್ದರೆ ನಮಗೆ ಏನೇನು ತಗೋಬೇಕು ಅಂತ ಇರ್ತೀವಿ ಅದೆಲ್ಲ ಕಂಪ್ಲೀಟ್ ಮರ್ತೋಗ್ಬಿಡುತ್ತೆ. ಸೊ ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ. ಆ್ಯಕ್ಚುಲಿ ಅಚಿಂತ್ಯ ಹುಟ್ಟಿದ ಮೇಲೆ ಇದೇ ಫಸ್ಟ್ ಟೈಮ್ ನಾವು ಈ ಥರ ಹೊರಗಡೆ ಹೋಗಿ ಏನಾದರೂ ಒಂದು ಶಾಪಿಂಗ್ ಅಂತ ಮಾಡ್ತಾ ಇರೋದು ಅಂತ ಅನ್ಸುತ್ತೆ. ಸೊ ಮೇ ಬಿ ಫಸ್ಟ್ ಟೈಮಲ್ಲಿ ಹೋಗ್ತಾ ಇರೋದು. ಸೊ ಎಲ್ಲ ಹೊರಗಡೆ ಹೋಗೋದೇ ಇಲ್ಲ ನಾವು. ಹೋದರೆ ಅವರಿಬ್ಬರನ್ನ ಕರ್ಕೊಂಡೇ ಹೋಗ್ತೀವಿ ನಾವು. ಏನೇ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಇದ್ರು ಕೂಡ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಇವತ್ತು ಅವರಿಬ್ರು ಇಲ್ಲದೆ ಹೋಗ್ತಾ ಇದ್ವಿ. ಏನಂತಾರೆ, ನಮ್ಮ ಔಟಿಂಗ್ ಅವರಿಬ್ರು ಇಲ್ಲದೆ ಫಸ್ಟ್ ಟೈಮು. ಸೊ ಫೈನಲಿ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ನಾವಿಬ್ಬರು ಅವರಿಬ್ರು ಇಲ್ಲದೆ ಹೋಗ್ತಾ ಇದ್ದೀವಿ. ಸೊ ಹೀಗಾಗಿ ಶಾಪಿಂಗ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀವಿ. ಸೊ ಏನೇನು ಪ್ಲ್ಯಾನ್ ಮಾಡಿದ್ದೀನಿ ಅದೆಲ್ಲ ಸಿಕ್ಕತ್ತೋ ಇಲ್ವೋ, ಡಿ ಮಾರ್ಟ್ಗೆ ಹೋಗ್ತಾ ಇದೀವಿ. ಸೊ ಡಿ ಮಾರ್ಟ್ಗೆ ಹೋಗಬೇಕು ಅಂತ ನನಗೆ, ಯಾಕಂತಂದರೆ ಒಂದೇ ಕಡೆ ಎಲ್ಲ ಸಿಕ್ಬಿಡುತ್ತೆ, ಇಲ್ಲ ಅಂತಂದರೆ ಒಂದೊಂದು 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 ಕಡೆ ಹೋಗಬೇಕು ಅನ್ನೋ ಒಂದು ಪ್ರಾಬ್ಲಮ್ಮು. ಸೊ ಟೈಮ್ ಜಾಸ್ತಿ ಬೇಕು, ಆ ಟೈಮ್ ನನ್ನ ಹತ್ರ ಅಷ್ಟೊಂದಿಲ್ಲ. ಸೊ ಹಂಗಾಗಿರೋದ್ರಿಂದ ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗಲ್ಲಿ. ಸೊ ಹಾಗಾದ್ರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಎಸ್, ಫಸ್ಟು ಒಳಗೆ ಹೋಗಿದ ತಕ್ಷಣ ಗ್ರಾಸರಿ ಸೆಕ್ಷನ್ ಹೊಟ್ಟೋದ್ವಿ. Because ಮೇಲೆ ಒಂದ್ಸಲಿ ಹೊಟ್ಟೋಗ್ಬಿಟ್ರೆ ಕ್ರಾಕ್ರಿ ಐಟಮ್ಸ್ ಇರ್ಬೋದು ಅಥವಾ ಏನಂತಾರೆ ಕಿಚನ್ ಐಟಮ್ಸ್ ಇರ್ಬೋದು, ಇದೆಲ್ಲ ನೋಡ್ಕೊಂಡು ಅಲ್ಲೇ ಇದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಸಂತೋಷು ಫಸ್ಟ್ ಗ್ರಾಸರಿ ಐಟಮ್ಸ್ ಏನೇನು ಬೇಕು ಆ್ಯಕ್ಚುಲಿ ನಾವು ಆನ್ಲೈನಲ್ಲಿಂದ ತರಿಸ್ಬಿಡ್ತೀವಿ. ಬೇಕು ಅಂತ ಅಂದಾಗ ಮನೆ ಹತ್ರ ಹೋಗ್ತೀವಿ, ಅಷ್ಟು ಬಿಟ್ಟರೆ ಆನ್ಲೈನಲ್ಲೇ ಮೋಸ್ಟ್ ಆಫ್ the time ತರಿಸ್ಬಿಡ್ತೀವಿ ನಾವು. ಸೊ ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ನಾವು ಸ್ಟೇಷ್ನರಿ ನೋಡ್ತಾ ಇದ್ವಿ. ನಿಶ್ಚಲ್ಗೆ ಮತ್ತು ಅಚಿಂತ್ಯನ್ಗೆ ಬಾಕ್ಸು, ಪೆನ್ಸಿಲ್ಸು, ಎರೇಸರ್ಸು ಈ ಥರದ್ದೆಲ್ಲ ಬಲ್ಕಾಗಿ ತೊಗೊಂಡು ಇಟ್ಕೊಂಡ್ಬಿಟ್ಟಿರ್ತೀವಿ ಮನೇಲಿ, because ಪ್ರತಿದಿನ ಕಳ್ಕೊಂಡು ಬರ್ತಾರೆ. ಸೊ ಇದನ್ನು ಜಸ್ಟ್ ನೋಡ್ತಾ ಇದ್ದೆ, ಪೆನ್ಸಿಲ್ ಸ್ಟ್ಯಾಂಡ್ ಅಲ್ಲ ಮೊಬೈಲ್ ಹೋಲ್ಡರ್ ಅಂತೆ, ತುಂಬ ಕ್ಯೂಟಾಗಿತ್ತು. ಬಟ್ ಏನು ಅಂತಂದರೆ ಪ್ಲ್ಯಾಸ್ಟಿಕ್ ಆಗಿರೋದ್ರಿಂದ ನೋಡಿ 99 ರುಪೀಸ್ ಅಂತ ಇತ್ತು. ಏನಂತಾರೆ ತುಂಬ ಚೆನ್ನಾಗಿರುತ್ತೆ ಇಟ್ಟರೆ, ಬಟ್ ಸಣ್ಣ ಸಣ್ಣ ಮಕ್ಕಳಿರೋ ಮನೇಲಿ ಅದು ಬೇಗನೆ ಒಡೆದು ಹೋಗುತ್ತೆ. Because plastic ಕೂಡ ಅಂಥ ಒಳ್ಳೆ ಕ್ವಾಲಿಟಿದು ಉಪಯೋಗಿಸಿರಲ್ಲ. ಸೊ ಹಾಗಾಗಿರೋದ್ರಿಂದ ನಾನು ಅದನ್ನೇನು ತೊಗೊಳ್ಳಿಲ್ಲ. ಆ್ಯಂಡ್ ಇಲ್ಲಿ ಮಕ್ಕಳ ಸ್ಟೇಷ್ನರಿ ಐಟಮ್ ಅದು ತುಂಬ ಹ್ಯೂಜ್ ಕಲೆಕ್ಷನ್ಸ್ ಇತ್ತು. ಆ್ಯಂಡ್ ಅಂದರೆ ನಮಗೀಗ ಕಲರ್ ಪೆನ್ಸಿಲ್ಸ್ ಇರ್ಬೋದು, ಪೇಂಟಿಂಗ್ಸ್ ಇರ್ಬೋದು, ಮಕ್ಕಳ ರೂಮ್ ಡೆಕೋರೇಟ್ ಮಾಡೋ ಏನಂತಾರೆ ಬಟರ್ಫ್ಲೈಸು ಈ ಥರದ್ದೆಲ್ಲ ಏನೇನೇನೋ ಇರುತ್ತಲ್ಲ ಅದೆಲ್ಲ ಅಲ್ಲಿತ್ತು. ಆ್ಯಂಡ್ ಅದು ಮುಗಿಸ್ಕೊಂಡು ಪಾಸ್ತಾ ಬೇಕು ಅಂತ ಚಿಂತೆ ತುಂಬ ಹಠ ಮಾಡ್ತಾನೆ ಯಾವಾಗಲೂ. ಸೊ ಹಾಗಾಗಿ ಪಾಸ್ತಾ ತೊಗೊಳ್ತಾ ಇದ್ವಿ. ಸೊ ನೋಡ್ತಾ ಇದ್ವಿ, ಸೊ ಯಾವ್ಯಾವ ಪಾಸ್ತಾ ಇದೆ, ಏನು ಅವ್ನಿಗೆ ಯಾವ್ದು ಇಷ್ಟ. And pasta and pizza sauce ಕೂಡ ತೊಗೋಬೇಕಾಗಿತ್ತು. ಒಂದು 20 ಡೇಸ್ಗೆ ಒಂದು ಬಾಟಲ್ ಖಾಲಿ ಆಗಿಬಿಡುತ್ತೆ. ಸೊ ರೆಗ್ಯುಲರಾಗಿ ಆ ಚಿಂತ್ಯ ಪಾಸ್ತಾ ತಿನ್ನೋದ್ರಿಂದ ಸ್ವಲ್ಪ ನಾವು ಹೆಚ್ಚು ತೊಗೊಳ್ತೀವಿ ಅದನ್ನು. ಸೊ ನಿಶ್ಚಲ್ಗೆ ಪಾಸ್ತಾ ಅಷ್ಟು ಇಷ್ಟ ಆಗಲ್ಲ. ಸೊ ಆ್ಯಂಡ್ ನೆಕ್ಸ್ಟ್ ನಾವು ಫಸ್ಟ್ ಫ್ಲೋರಿಗೆ ಬಂದ್ವಿ. ಸೊ ಅಲ್ಲಿ ಕಿಚನ್ ಐಟಮ್ಸ್, ಈ ತವಾಸ್ ಇರ್ಬೋದು, ಕಡಾಯಿ ಇರ್ಬೋದು, ಪ್ಯಾನ್ಸ್ ಇರ್ಬೋದು, ಸೊ ಈ ಥರದ್ದು ಸಿಕ್ಕಾಪಟ್ಟೆ ಇತ್ತು. ನಾನಂತೂ ಅದೇ ಸೆಕ್ಷನಲ್ಲಿ 8 ಸಲ ಓಡಾಡಿದೆ. ಸಂತೋಷ್ ಬೇಕಾದರೆ ಇಲ್ಲೇ ನೀನು ಮಲ್ಕೊಂಡ್ಬಿಡೆ ನಿಂಗೆ ಇಷ್ಟ ಆದರೆ ಅಂತ ಇದ್ರು. ನಾನಿಲ್ಲಿ ಹಾಕಿನ್ಸ್ ತೊಗೋಬೇಕು ಅಂತ ಬಂದಿದ್ದಲ್ವ, ಸೊ ನೋಡ್ತಾ ಇದ್ದೆ. ಬಟ್ ನನಗೆ ಇದೆಲ್ಲ ಅಷ್ಟು ಇಷ್ಟ ಆಗಲಿಲ್ಲ. ನೋಡಿ, 2003 ರುಪೀಸ್ ಅಂತ ಇತ್ತು. ಇದೆಲ್ಲ ಹಳೇ ಮಾಡೆಲ್ ಥರ ಇತ್ತು. ನನಗೆ ನಿಜವಾಗ್ಲೂ ನೋಡಿ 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 ಇದೇ ಥರದ್ದು ಬೇಜಾರಾಗ್ಬಿಟ್ಟಿತ್ತು. ಈಗ ಆ್ಯಕ್ಚುಲಿ ಹೊಸ ಹೊಸದು ಬಂದಿದೆ ಹಾಕಿನ್ಸಲ್ಲಿ. ಏನಿದು ಹಂಡಿ ಟೈಪ್ ಬರುತ್ತಲ್ಲ, ಸೊ ಆ ಥರ ಟೈಪ್ಸ್ಗಳಲ್ಲಿ ತುಂಬ ಚೆನ್ನಾಗಿತ್ತು. ನಾನು ಅಂದ್ಕೊಂಡೆ ಆನ್ಲೈನಲ್ಲಿ ಬಂದಿದೆ ಅಂತಂದರೆ ಮಾರ್ಕೆಟಲ್ಲೂ ಕೂಡ ಇರುತ್ತೆ ಅಂತ ಅಂದ್ಕೊಂಡು ಇಲ್ಲಿ ಒಂದ್ಸಲ ಚೆಕ್ ಮಾಡೋಣ ಅಂತ ಬಂದೆ. ಬಟ್ ಇಲ್ಲಿ ಕಲೆಕ್ಷನ್ಸ್ ಅಷ್ಟಾಗಿ ಕುಕ್ಕರ್ಗಳದ್ದು ಇರಲಿಲ್ಲ. ಬಟ್ ನಾನು ಹಾಕಿನ್ಸೇ ತೊಗೋಬೇಕು. ಬಟ್ ನಂಗೆ ಇದು ಕ್ಯೂಟಾಗಿತ್ತು ನೋಡಿ, ತುರಿಯೋದು ತುಂಬ ಹ್ಯಾಂಡಿ ಆಗಿತ್ತು ಆ್ಯಂಡ್ ತುಂಬ ಸ್ಪೇಸ್ ಕೂಡ ಆಕ್ಯುಪೈ ಮಾಡ್ಕೊಳ್ಳಲ್ಲ ಇದು. ಸೊ ಹಾಗಾಗಿ ಇದನ್ನು ಕೂಡ ತೊಗೊಂಡೆ ನಾನು. ಇದು ಎಷ್ಟು ಕಮ್ಮಿನೇ ಇತ್ತು ಅಂತ ಅನಿಸುತ್ತೆ. ಸೊ ನಾನು ಅದೇ ಬಿಲ್ಲು ನೋಡ್ತಾ ಇದ್ದೆ ಎಷ್ಟು ಅಂತ, ಮೇ ಬಿ ಒಂದು ಎಷ್ಟು 40ನೋ 50ನೋ ಅನಿಸುತ್ತೆ ಅಷ್ಟೇ. ಇದು ತುಂಬ ಕ್ಯೂಟಾಗಿತ್ತು. ಅಂದರೆ ಏನಂತಾರೆ, ತುಂಬ ಸ್ಪೇಸ್ನ ಕೂಡ ಆಕ್ಯುಪೈ ಮಾಡ್ಕೊಳ್ಳಲ್ಲ. ಆ್ಯಂಡ್ ಇದು ಏನು ಅಂತ ನೋಡ್ತಾ ಇದ್ದೆ. ನನಗಿದು ಆ್ಯಕ್ಚುಲಿ ಫಸ್ಟ್ ಫಸ್ಟ್ ಗೊತ್ತಾಗಲಿಲ್ಲ, ಟಂಗ್ ಕ್ಲೀನರ್ ಅಂತೆ. ಅದು ಗೊತ್ತಾದ್ಮೇಲೆ ಸುಮ್ಮನೆ ಇಟ್ಟೆ ನಾನು. ಎಲ್ಲ ಈಗ ಈ ಥರ ಕಲರ್ಗಳು ಬಂದ್ಬಿಟ್ಟಿದೆ. ಏನಂತಾರೆ, ಮುಂಚೆ ಎಲ್ಲ ಸಿಲ್ವರ್ ಥರದ್ದು ಬರ್ತಾಯಿತ್ತು, ಪ್ಲಾಸ್ಟಿಕ್ ಬರ್ತಾಯಿತ್ತು. ಈಗೆಲ್ಲ ಕಾಪರ್ ಕಲರ್ ಥರದ್ದು ಎಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟಿದೆ. ಆ್ಯಕ್ಚುಲಿ ಇಲ್ಲಿ ನಾನು ಕಾಪರ್ ಪ್ಲೇಟ್ಸು, ಏನಂತಾರೆ ಬಟ್ಲು ಎಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು. ಬೇಬಿ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಅನಿಸುತ್ತೆ ನೋಡಿ. ತುಂಬ ಕ್ಯೂಟಾಗಿದೆ, ಬಟ್ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಏನಂತಾರೆ, ತುಂಬ ಆ್ಯಂಟಿಕ್ಕಾಗಿ ಕಾಣಿಸುತ್ತೆ ಮನೇಲಿ ಈ ಥರದ್ದನ್ನು ಇಟ್ಟಾಗ ಒಂಥರ ಆ್ಯಂಟಿಕ್ ಕೊಡುತ್ತೆ. ಆಮೇಲೆ ಏನಂತಾರೆ, ಒಂಥರ ಯೂನಿಕ್ಕಾಗಿ ಕೂಡ ಕಾಣಿಸುತ್ತೆ ನಮ್ಮ ಕಲೆಕ್ಷನ್ಸು. ಆ್ಯಂಡ್ ಒಂದು ಕಪ್ಪು ಬಂದು ಇದು 150ನೋ 160ನೋ ಆಯಿತು, ಒಂದೇ ಒಂದು ಜಾಮೂನ್ ಕಪ್ಪು ಬಂದು. ಬಟ್ it's too expensive ಅಂತ ನಂಗೆ ಅನ್ನಿಸ್ತು. ಮೇ ಬಿ ಇದು ಈ ಕಲರ್ ಇರೋದ್ರಿಂದ, ಕಾಪರ್ ಕಲರ್ ಇರೋದ್ರಿಂದ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡೆ. ನನಗೆ ಈ ತಟ್ಟೆ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡಿ ಇದು. ಇದು 400 ಆ್ಯಂಡ್ ಚೇಂಜ್ ಅಂತಲೋ ಏನೋ ಇತ್ತು ಅನಿಸುತ್ತೆ. ಬಟ್ ನೀವೇ ನೋಡಿ, ಈ ಸಲ ಹೋದಾಗ ನಿಮಗೆ ಅದು ಎಕ್ಸ್ಪೆನ್ಸಿವ್ ಅಂತ ಅನಿಸುತ್ತಾ ಇಲ್ವಾ ಅನ್ನೋದನ್ನು ನೀವು ನಂಗೆ ಹೇಳ್ಬೋದು. Because ಮಕ್ಕಳಿಗೆ ಈ ಥರದ್ದೆಲ್ಲ ಏನನ್ನ ಚೆನ್ನಾಗಿರುತ್ತೆ ಕೊಟ್ಟರೆ ಅನ್ನೋದನ್ನು ಯೋಚನೆ ಮಾಡಿದೆ ನಾನು. ಆ್ಯಂಡ್ ಫೈನಲಿ ಇನ್ನೇನು ಎಕ್ಸಾಮ್ಸ್ ಮುಗ್ದೋಗ್ತಾ ಇದೆ ನಿಶ್ಚಲ್ ಆ್ಯಂಡ್ ಚಿಂತನ್ಗೆ, ಇನ್ನೇನು ಈಗ ಸ್ಟಾರ್ಟ್ ಆಗಬೇಕು. ಆದರೆ ಒಂದ್ಸಲ ಅದು ಮುಗ್ದೋಗುತ್ತೆ. ಸೊ ಟಿಫನ್ ಬಾಕ್ಸ್ ಎಲ್ಲ ನೋಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಇದೆಲ್ಲ ಕಡಾಯಿ ಪ್ಯಾನು ಇದೆಲ್ಲ ಒಂದ್ಸಲಿ ನೋಡೋಣ ಅಂತ ಅಂದ್ಕೊಳ್ತಾ ಇದ್ದರೆ, ಆ್ಯಕ್ಚುಲಿ ಸ್ಟೀಲ್ ಏನು ಅಂತಂದರೆ ಒಂದು ಪ್ರಾಬ್ಲಮ್, ನನ್ನ ಹತ್ರ ಸ್ಟೀಲ್ದು ಬಾಣಲೆ ಎಲ್ಲ ಇದೆ, ಬಟ್ ಅದು ತುಂಬ ಬೇಗನೆ ಏನಾದರೂ ಹಾಕಿದ ತಕ್ಷಣ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿರೋದ್ರಿಂದ ಇಲ್ಲೆಲ್ಲ ಆಲ್ಮೋಸ್ಟ್ ಇಂಡಾಲಿಯಮ್ ಇತ್ತು, ಇಂಡಾಲಿಯಮ್ ನನ್ನ ಹತ್ರ ಇದೆ. ಆ್ಯಂಡ್ ಸ್ಟೀಲ್ ತುಂಬ ಇತ್ತು, ಕಾಪರ್ ಬಾಟಮ್ ಕೂಡ ಇದೆ ಇಲ್ಲಿ. ಬಟ್ ಏನು ಅಂತಂದರೆ ಬಾಣಲೆ ಎಲ್ಲ ಇರಲಿಲ್ಲ. ಸೊ ನನಗೆ ಸ್ಟೀಲ್ ಬೇಕಾಗಿರಲಿಲ್ಲ, because ಮನೇಲಿ ಆಲ್ರೆಡಿ ಸ್ಟೀಲ್ ಇದ್ದಿದ್ದರಿಂದ ನನಗೆ ಅದೇನು ಬೇಕಾಗಿರಲಿಲ್ಲ. ಸೊ ನಾನು ಬೇರೆ ಏನಾದರೂ ಯೂನಿಕಾಗಿ ಸಿಕ್ಕತ್ತಾ ಅಂತ ನೋಡ್ತಾ ಇದ್ದೆ. ಆ್ಯಂಡ್ ಜೊತೆಗೆ ನಿಶ್ಚಲ್ಗೆ ಅಚಿಂತ್ಯನಿಗೆ ಟಿಫನ್ ಬಾಕ್ಸಸ್ ನೋಡ್ತಾ ಇದ್ವಿ. ಸಂತೋಷ್ ತೊಗೊಂಡ್ಬಿಡು ಪರವಾಗಿಲ್ಲ ಈಗಲೇ ಅಂತಂದರು. ಬಟ್ ನಾನು ತೊಗೊಳ್ಳಿಲ್ಲ ಯಾಕೋ. ನೆಕ್ಸ್ಟ್ ಇನ್ನೂ ಏನಾದರೂ ಕಲೆಕ್ಷನ್ಸ್ ಬರುತ್ತಾ ನೋಡೋಣ ಅಂತ ಅಂತಿದ್ದೆ. ಸಣ್ಣ ಸಣ್ಣ ಪ್ಲೇಟು ಮಕ್ಕಳಿಗೆ ಏನಾದರೂ ಬಿಸ್ಕೆಟ್ ಹಾಕ್ಕೊಡೋದಕ್ಕೋ ಅಥವಾ ಏನಕ್ಕನ ಬೇಕಾಗ್ಬೋದು ಅಂತ ಅಂದ್ಬಿಟ್ಟು ಇದೊಂಥರ ಕ್ಯೂಟ್ ಆಗಿತ್ತು ಅಂತ ನೋಡ್ತಾ ಇದ್ದೆ. ಎಷ್ಟಿದು? 50 ರುಪೀಸ್. ಎಸ್, 29 ಅಂತ ಅಲ್ಲಿ ಹಾಕಿತ್ತು, ಬಟ್ ಅದು 29 ಆಗಿರಲಿಲ್ಲ. ಎಷ್ಟು 50 ರುಪೀಸು ಏನೋ ಇತ್ತು ಅಂತ ಅನಿಸುತ್ತೆ ಆಫರ್. ಪಕ್ಕದ್ದು 50 ರುಪೀಸ್ ಇತ್ತು. ಆ್ಯಂಡ್ ನಾನು ಈ ಬೌಲ್ ತೊಗೊಂಡೆ, ನನಗೆ ಕ್ಯೂಟಾಗಿತ್ತು, ತುಂಬ ಖುಷಿ ಆಯಿತು. ಅದನ್ನು ನೋಡಿದ್ದೇ ಖುಷಿ ಆಗಿಬಿಡ್ತು ನನಗೆ. ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು. ಆ್ಯಂಡ್ ಜೊತೆಗೆ ನನಗೆ ಕಿಚನ್ ಐಟಮ್ಸ್ಗಳೆಲ್ಲ ಹಾಕ್ಕೊಂಡು ವೀಡಿಯೋಸ್ ಮಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಕ್ಯೂಟ್ ಅಂತ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಇಲ್ಲಿ ತುಂಬಾ ಈ ಥರದ್ದು ಬೌಲ್ಸ್ಗಳನ್ನು ತೊಗೊಂಡಿದ್ದೀನಿ. ತುಂಬ ವರ್ತ್ ಅಂತ ಅನಿಸುತ್ತೆ ಕೂಡ ನನಗೆ. ಸೊ ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಈ ಥರದಲ್ಲೆಲ್ಲ. ಸೊ ನಾನು ನೋಡಿ ಇಲ್ಲೇ ಇದ್ದೀನಿ, ಆ ಸೆಕ್ಷನ್ ಬಿಟ್ಟು ಹೋಗ್ತಾನೇ ಇಲ್ಲ. ಸಂತೋಷು ಪ್ಲೀಸ್ ಬಂದ್ಬಿಡು, ಈ ಸೆಕ್ಷನ್ ಬಿಟ್ಟು ಮುಂದಕ್ಕೆಲ್ಲ ನಾವು ಹೋಗಿ ಏನಾದರೂ ನೋಡೋಣ ಅಂತ ಇದ್ದರು. ಆ್ಯಂಡ್ ಈ ಚಟ್ನಿ ಮತ್ತು ಸಾಸ್ ಎಲ್ಲ ಹಾಕೋದಕ್ಕೆ ಸಣ್ಣ ಸಣ್ಣ ಬಟ್ಲು ಥರ ಬರುತ್ತಲ್ಲ, ಸೊ ಆ ಥರದ್ದನ್ನು ನಾನು ನೋಡ್ತಾ ಇದ್ದೆ, ಕಪ್ಸ್ಗಳನ್ನು ನೋಡ್ತಾ ಇದ್ದೆ. ನೀವು ನೋಡ್ತಾ ಇರ್ಬೋದು, ಆ್ಯಕ್ಚುಲಿ ಅವತ್ತಿನ ದಿನ ನಂಗೆ ತುಂಬ ತಲೆನೋವಿತ್ತು, ಸಿಕ್ಕಾಪಟ್ಟೆ ತಲೆಗೆ ಎಣ್ಣೆ ಹಚ್ಕೊಂಡು. ನಮ್ಮನೇಲಿ ನಮ್ಮ ಅಜ್ಜಿ ಒಂದು ಮಾತು ಹೇಳ್ತಾರೆ, ತಲೆನೋವು ಬಂದಾಗ ಜಡೆ ಹಾಕೋಬೇಕು, ಎಣ್ಣೆ ಹಚ್ಕೋಬೇಕು ಅಂತ. ಸೊ ಹಾಗಾಗಿ ಅವತ್ತು ತುಂಬ ಒಳ್ಳೆ ಹುಡುಗಿ ಥರ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಜಡೆ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೆ ನಾನು. ಆ್ಯಂಡ್ ಕಪ್ಸು ಈ ಥರದ್ದು ತುಂಬ ಇದೆ ನನ್ನ ಹತ್ರ. ಸೊ ಹಾಗಾಗಿ ನಾನು ಜಾಸ್ತಿ ತೊಗೊಳ್ಳಿಲ್ಲ, 3 ತೊಗೊಂಡೆ ಅಷ್ಟೇ. ಸೊ ಆಲ್ಮೋಸ್ಟ್ ಆಗಿತ್ತು. ಈಗ ನೋಡ್ತಾ ಇರ್ಬೋದು, ಯಾರನ್ನ ಟಾಯ್ಸ್ಗೆ ಬ್ಯಾಸ್ಕೆಟ್ಸ್ ತೊಗೋಬೇಕು ಅಂತಂದರೆ ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ನಾವು ಅಚಿಂತ್ಯನ ಸ್ಕೂಲ್ಗೆ ಅಂತ ಬಂದು ಇಲ್ಲಿ ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು.
ಏನು? ಸಾಕು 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 ಸಾಕು, ತುಂಬಾ ಜೋರ್ ಮಾಡಬಾರ್ದಮ್ಮ.
ಬಟ್ ಬರತ್ತಾ ಇದ್ರಲ್ಲೂ.
FM ಬರ್ತಾ ಇರೋದಮ್ಮ ಇದು.
ಬಾಯ್ ಮಾಡು ನಿಮ್ಮ ಆಂಟಿಗೊಂದು.
ಯಾಕೆ ಫೋಟೋ?
ಬೇಬಿ, ಇಡ್ಲಿ ತಿಂತ?
ಚೂರೇ ತಿನ್ನ.
ಏಕೆ?
ಜಾಸ್ತಿ ಖಾಲಿ.
ಆಯ್ತು, ನಾಳೆಯಿಂದ ನಾನು ನಿಂಗೆ ಇಡ್ಲಿನೂ ಹಾಕ್ಕೊಡಲ್ಲ, ಪಾಸ್ತಾನೂ ಹಾಕ್ಕೊಡಲ್ಲ, ನಿನ್ನ ಫೇವ್ರೇಟ್ ಏನೂ ಹಾಕ್ಕೊಡಲ್ಲ.
ಖಾಲಿ ಮಾಡ್ತಾರೆ.
ಇವಾಗ ಅಮ್ಮ ಬಿಸಿ ಬಿಸಿ ಮಾಡ್ಕೊಡ್ತಾಳೆ, ತಿಂತೀಯಾ?
ಎಸ್, ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗಿ ಮನೆ ಕೆಲಸ ಎಲ್ಲ ಆದ ನಂತರ ಆಫೀಸ್ಗೆ ಹೋದೆ. ಸೊ ನನ್ನ ಫ್ರೆಂಡ್ ವಿನೋದ್ ಅಂತ, ಆ್ಯಂಡ್ ಅವತ್ತು ಅವರ ಲಾಸ್ಟ್ ಡೇ ಆಗಿತ್ತು ಆಫೀಸಲ್ಲಿ. ಇದು ಕೂಡ ನನ್ನ ಫ್ರೆಂಡು, ಇವರು ಕೂಡ ರಾಜು ಅಂತ.
ಸೊ ತುಂಬ ಫ್ರೆಂಡ್ಸ್ ಇವರೆಲ್ಲ ನನಗೆ. ನನ್ನ ಆಫೀಸಲ್ಲಿ ತುಂಬ ಜನದ ಹತ್ರ ಮಾತಾಡಲ್ಲ, ವೆರಿ ಸೆಲೆಕ್ಟಿವ್ ನಾನು. ಸೊ ಹಾಗಾಗಿ ಅವರಿಬ್ಬರು ನನ್ನ ಫ್ರೆಂಡ್ ಆಗಿದ್ದರು. ಅವರ ಲಾಸ್ಟ್ ಡೇ ಆಗಿದ್ದರಿಂದ ಅವರ ವೀಡಿಯೋ ಜಸ್ಟ್ ಕ್ಲಿಪ್ಪಿಂಗ್ ಹಾಕಿದೆ. ಆ್ಯಂಡ್ ಆವತ್ತು ನಾನು ಆಫೀಸಿಂದ ಬರೋಷ್ಟರಲ್ಲಿ ನನ್ನ ತಂಗಿ ಮನೆಗೆ ಬಂದಿದ್ಲು. ಮಕ್ಕಳನ್ನ ಪಾಪ ಅವಳೇ ನೋಡ್ಕೋತಾ ಇದ್ಲು, because ಸಂತೋಷ್ಗೆ ಆಫೀಸ್ ಇರುತ್ತೆ ಬೆಳಗಿನ ಜಾವ ಬರೋದ್ರಿಂದ.
ಸುಮ್ಮನೆ ಇರೋ ನಿಶ್ಚಲ್, ನಿಶ್ಚಲ್ ಸುಮ್ಮನೆ ಇರೋ.
ಸೊ ಅವಳು ಇಬ್ಬರನ್ನೂ ನೋಡ್ಕೊಳ್ತಾ ಇದ್ಲು. ಸೊ ಅವಳು ಇದ್ದರೆ ತುಂಬ ಖುಷಿ ಪಡ್ತಾರೆ ಇಬ್ಬರು. ಅವ್ರಿಗೆ ಅಮ್ಮ ಬೇಕು ಅಂತಲೇ ಅನ್ನಲ್ಲ. ಸೊ ಎಷ್ಟು ತೊಂದರೆ ಕೊಡ್ತಾರೆ ಅವಳಿಗೆ ಅಂತಂದರೆ, ಅವಳು ಇಲ್ಲಿ ಬಂದರೆ 2 kg ಕಡಿಮೆ ಆಗಿಬಿಡ್ತಾಳೆ.
ನಿಶ್ಚಲ್, ನಿನ್ ಪಾಡಿಗೆ ನೀನು ಕೂತ್ಕೊ ನಿಶ್ಚಲ್, ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಾ ಇರ್ತಾನೆ.
ಸೊ ಹಂಗೆ ಮಾಡ್ತಾರೆ. ಸೊ ಏನಂತಾರೆ, ನನಗಿಂತ ಕಂಫರ್ಟಬಲ್, ನನಗಿಂತ ಖುಷಿಯಾಗಿರೋದು ಅಂತಂದರೆ ಅವಳ ಹತ್ರನೇ ನನ್ನ ಮಕ್ಕಳು. ಸೊ ಎಸ್, ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ಅವ್ರು ಹೇಳಿದೆ ರೆಡಿ ಆಗಿಬಿಟ್ಟಿದ್ರು. ನೀನು ಬೇಡಮ್ಮ, ಚಿಕ್ಕಮ್ಮನೇ ಇರಲಿ ಇಲ್ಲಿ ಮನೇಲಿ, ಅವಳೇ ಇರ್ತಾಳೆ, ನೀನು ಹೋಗು ವಾಪಸ್ಸು ಅಂತ ಕೂಡ ಹೇಳ್ತಾ ಇದ್ದ ನನ್ನ ಚಿಕ್ಕ ಮಗ. ಆ್ಯಂಡ್ ಎಸ್, ಅದೇ ಒಂದು ಅಡ್ವಾಂಟೇಜು ನನಗೆ. ಅಮ್ಮ ಅಥವಾ ನನ್ನ ತಂಗಿ ನಾನು ಆಫೀಸ್ಗೆ ಹೋದಾಗ ಅವರಿಬ್ಬರನ್ನ ನೋಡ್ಕೋತಾಳೆ. ಸೊ ಇದೆಲ್ಲ ಆದಮೇಲೆ ಟಿವಿಯಲ್ಲಿ ರಾಮ ಲಕ್ಷ್ಮಣ ಹನುಮಂತ ಅಂತ ನೋಡ್ತಾಯಿದ್ರು. ಅದೇ ಥರ ಕಾಸ್ಟ್ಯೂಮ್ ಕೂಡ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಆಫೀಸಿಂದ ಬರೋಷ್ಟರಲ್ಲಿ ಆಲ್ರೆಡಿ 7:40 ಏನೋ ಆಗಿತ್ತು. ಸೊ ನನ್ನ ಮಗ ನನಗೆ ಲೆಮನ್ rasam ಬೇಕು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವನಿಗೋಸ್ಕರ ಲೆಮನ್ rasam ಮಾಡ್ತಾಯಿದ್ದೆ. ಸೊ ಫಸ್ಟ್ ಟೈಮ್ ನಾನು ಲೆಮನ್ rasam ಅಷ್ಟಾಗಿ ಮಾಡೋದಿಲ್ಲ, ಅವ್ನು ಕೇಳ್ದ ಅಂತ ಅವನಿಗೋಸ್ಕರ ಮಾಡ್ತಾಯಿದ್ದೆ. ಸೊ ಬಹುಶಃ ಯಾರಿಗೆ ಈ rasam ಅಂತ ಇಷ್ಟ ಆಗುತ್ತೋ ಈ ಥರ ವೆರೈಟೀಸ್ rasam ಮಾಡಿಕೊಂಡು ತಿಂತಾರೆ. ನನಗೇನು ಅಷ್ಟು rasam ಎಲ್ಲ ಇಷ್ಟ ಆಗಲ್ಲ. ನನಗೆ ತರಕಾರಿ ಹಾಕಿ ತುಂಬ ಚೆನ್ನಾಗಿ ಹುಳಿ ಮಾಡಿದ್ರೆ ಮಾತ್ರನೇ ಇಷ್ಟ ಆಗೋದು. ಆ್ಯಂಡ್ ಲಾಸ್ಟಲ್ಲಿ ಇನ್ನೇನು ಫೈನಲ್ ಟಚಪ್ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. And thank you so much. ಸಾಕಷ್ಟು ಜನ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ಆ್ಯಂಡ್ ಪ್ಲೀಸ್ ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ ಕೂಡ ನೋಡ್ತಾ ಇದ್ದೀರಾ. ಪ್ಲೀಸ್ ಹೊಸಬರನ್ನ ಎನ್ಕರೇಜ್ ಮಾಡಿ ಆ್ಯಂಡ್ ಜೊತೆಗೆ ನಮ್ಮ ವೀಡಿಯೋಸ್ಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Until then, love you all, take care, bye.